ವೀಕ್ಷಕರೇ ನಮಸ್ಕಾರ. JEEth media network YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಮಣ್ಣಿನ ಮಡಿಕೆಯಲ್ಲಿ ಇದನ್ನ ಬಚ್ಚಿಟ್ ನೋಡಿ, ಕೋಟಿ ಸಾಲ ತಿಂಗಳಲ್ಲೇ ಮಾಯ ಆಗುತ್ತೆ ಅನ್ನೋ ರಹಸ್ಯದ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೇನೆ ಈ ವಿಡಿಯೋಗೆ ಈಗಲೇ ಒಂದ್ ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಓಂ ಶ್ರೀ ರಾಘವೇಂದ್ರಾಯ ನಮಃ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. T V, fridge, washing machine, two wheeler ಇದೆಲ್ಲ ಈಗ ಎಲ್ರ ಮನೇಲೂ ಕಾಮನ್ ಆಗ್ಬಿಟ್ಟಿದೆ. ಹಾಗಂತ ಎಲ್ರೂ ಶ್ರೀಮಂತರಾಗ್ಬಿಟ್ಟಿದ್ದಾರೆ, ಫುಲ್ ಕ್ಯಾಶ್ ಕೊಟ್ಟು ಎಲ್ಲಾ ತಗೊಂಡಿದ್ದಾರೆ ಅಂತ ಮಾತ್ರ ಅನ್ಕೊಳ್ಬೇಡಿ. ಇದೆಲ್ಲ ಇ ಎಂ I ಕೃಪಾ ಕಟಾಕ್ಷ. ಕಂಪನಿಗಳು ಇ ಎಂ I ರೂಪದಲ್ಲಿ ಸಾಲ ಕೊಟ್ಟು ತಮ್ಮ ಕಂಪನಿಯ ವಸ್ತುಗಳನ್ನ ಗ್ರಾಹಕರಿಗೆ ಮಾರ್ತಾ ಇದ್ದಾರೆ. ತಿಂಗಳು ತಿಂಗಳು ಕಂತು ಕಟ್ಟಿದ್ರೆ ಸಾಕು ಅಂತ ಜನ ಕೂಡ ಖರೀದಿ ಮಾಡ್ತಾನೆ ಇರ್ತಾರೆ. ಇದೇ ರೀತಿ ಬೇರೆ ಬೇರೆ ಕಾರಣಗಳಿಗೆ ಸೈಟು, ಫ್ಲಾಟು, ಕಾರ್ ಅಂತ ಲಕ್ಸುರಿ ಲೈಫ್ ಸ್ಟೈಲ್ಗೆ ಕೋಟ್ಯಾಂತರ ರೂಪಾಯಿ ಸಾಲ ಮಾಡ್ಬಿಡ್ತಾರೆ. ಸಾಲ ಏನೋ ಮಾಡ್ತಾರೆ, ಅಸಲಿ ತಲೆನೋವು ಶುರುವಾಗೋದೇ ಅಲ್ಲಿಂದ. ಸಾಲ ಹೇಗ್ ತೀರ್ಸೋದು? ತಿಂಗಳ ಸಂಬಳ ಎಲ್ಲ ಸಾಲಕ್ಕೇನೆ ಹೋಗ್ಬಿಟ್ರೆ ಹೊಟ್ಟೆಗೇನು ಅನ್ನೋ ಚಿಂತೆ ಕಾಡೋದಕ್ಕೆ ಶುರುವಾಗ್ಬಿಟ್ಟಿರುತ್ತೆ. ಎಷ್ಟೋ ಜನ ಹುಚ್ಚು ಆಸೆಗಳಿಗೆ ಸಾಲ ಮಾಡ್ಬಿಡ್ತಾರೆ. ಕೊನೆಗೆ ಅದನ್ನ ತೀರ್ಸೋದಕ್ಕಾಗ್ದೆ ಜೀವನವನ್ನೇ ಕೊನೆ ಮಾಡ್ಕೊಂಡ್ಬಿಡ್ತಾರೆ. ಅದ್ರಲ್ಲೂ ವ್ಯಾಪಾರ ಮಾಡ್ಬೇಕು, ಕೋಟಿ ಕೋಟಿ ಲಾಭ ಮಾಡ್ಬೇಕು ಅಂತ ಸಾಲ ಮಾಡಿ ವ್ಯಾಪಾರ ಮಾಡ್ತಾರೆ. ಆದ್ರೆ ಆ ವ್ಯಾಪಾರ ವರ್ಕೌಟ್ ಆಗದೆ ಇದ್ರೆ ಅವರ ಜೀವನ ನರಕವೇ ಆಗೋಗಿರುತ್ತೆ. ಹೀಗೆ ಸಾಲ, ಬಡ್ಡಿ, ಚಕ್ರಬಡ್ಡಿಯಿಂದ ನರಳಾಡ್ತಾ ಇರೋರ್ಗೆ ಇಲ್ಲಿದೆ ಕೆಲ ಅದ್ಭುತ ಉಪಾಯ. ಇದನ್ನ ನೀವು ಮಾಡಿದ್ರೆ ಸಾಕು, ಕೋಟಿ ಸಾಲ ಇದ್ರೂ ತಿಂಗಳಲ್ಲೇ ಮಾಯ ಆಗೋಗ್ಬಿಡತ್ತೆ. ಹಾಗಾದ್ರೆ ಈ ಉಪಾಯ ಯಾವುದು ಅಂತೀರಾ? ಅದನ್ನೇ ಈ ವಿಡಿಯೋದಲ್ಲಿ ನಾವು ಹೇಳ್ತಾ ಇರೋದು. ಹಾಗಾಗಿ ಕೊನೆ ತನಕ ಸ್ಕಿಪ್ ಮಾಡದೆ ಈ ವಿಡಿಯೋನ ನೋಡಿ. ಶಾಸ್ತ್ರಗಳಲ್ಲಿ ಮಣ್ಣಿನ ಮಡಿಕೆಯನ್ನ ಹೆಣ್ಣಿಗೆ ಹೋಲಿಸಿದ್ದಾರೆ. ಮಣ್ಣಿನ ಮಡಿಕೆಯಲ್ಲಿ ನೀರ್ ಹಾಕಿದ್ರೆ ಸಾಕು, ಅದು ತನ್ನ ಬಣ್ಣ, ರೂಪ ಹೇಗೆ ಬದಲಾಯಿಸ್ಕೊಳ್ತಾ ಹೋಗುತ್ತೋ ಅದೇ ರೀತಿ ಅದರೊಳಗೆ ಹಾಕಿರುವಂತಹ ನೀರು ಕೂಡ ಆ ಮಡಿಕೆ ಆಕಾರವನ್ನ ಪಡ್ಕೊಳ್ತಾ ಹೋಗುತ್ತೆ. ಆ ಮಡಿಕೆಯಲ್ಲಿ ಮಣ್ಣು, ಕಲ್ಲು ಅಥವಾ ಮರಳಿನ ರಾಶಿಯನ್ನ ಹಾಕ್ ನೋಡಿ. ಆಗ ನೋಡಿ, ಮಡಿಕೆ ತಟಸ್ಥವಾಗಿರುತ್ತೆ. ಅದರಲ್ಲಿ ಯಾವುದೇ ರೀತಿಯಲ್ಲೂ ಬದಲಾವಣೆ ಕಾಣಿಸೋಲ್ಲ. ಹಾಗೇನೆ ಹೆಣ್ಣುಮಕ್ಕಳಿಗೆ ಪ್ರೀತಿ, ಗೌರವ, ಆದರಗಳನ್ನ ಕೊಡಿ ಸಾಕು. ಆಗ ನೋಡಿ ಅವ್ರ ಮುಖದಲ್ಲಾಗುವಂಥ ಬದಲಾವಣೆ ಹೇಗಿರುತ್ತೆ ಅಂತ. ನಡೆ, ನುಡಿ, ನೋಟ, ಮಾತು, ಹಾವ ಭಾವ ಎಲ್ಲವೂ ಕೂಡ ಬದಲಾಗೋಗಿರುತ್ತೆ. ಆಕೆಗೆ ಬೇಕಾಗಿರೋದು ಅಷ್ಟೇ.
ಅದೇ ನೀವು ತಿರಸ್ಕಾರ, ನಿರ್ಲಕ್ಷ್ಯತನ ತೋರಿಸಿದ್ರೆ ಆಕೆ ಅದನ್ನ ಮನಸ್ಸಿನಲ್ಲೇ ನುಂಗ್ಕೊಂಡ್ರು ಕೂಡ ಅದು ನಿಮಗೆ ಮತ್ತೆ ವಾಪಸ್ ಬಂದೇ ಬರುತ್ತೆ. ಅದು ಕೂಡ ಹತ್ತು ಪಟ್ಟು ಹೆಚ್ಚಾಗಿ ಬರುತ್ತೆ. ಆದ್ರಿಂದ ಅಕ್ಕ, ಅಮ್ಮ, ಮಗಳು, ಪತ್ನಿ ಹೀಗೆ ಯಾರಾದ್ರೂ ಅಷ್ಟೇ ಹೆಣ್ಣು ಅನ್ನೋದನ್ನ ಮರಿದೆ ಅವರಿಗೂ ಪ್ರೀತಿ ಗೌರವವನ್ನ ಧಾರಾಳವಾಗಿ ಕೊಟ್ಟು ನೋಡಿ. ಆಗ ನಿಮ್ಮ ಬದುಕು ಹೇಗೆ ತನ್ನಿಂದ ತಾನೇ ಬದಲಾಗ್ತಾ ಹೋಗುತ್ತೆ ಅಂತ. ಅದರಲ್ಲೂ ಹೆಣ್ಣು ಮಕ್ಕಳನ್ನ ಗೃಹಲಕ್ಷ್ಮಿ ಅಂತ ಹೇಳ್ತಾರೆ. ಗೃಹಲಕ್ಷ್ಮಿ ನೆಮ್ಮದಿಯಿಂದ ಇದ್ರೆ ಸಾಕು, ಮಹಾಲಕ್ಷ್ಮಿ ಕೂಡ ನಿಮ್ಮ ಮೇಲೆ ಸದಾ ಪ್ರೀತಿಯ ಧಾರೆಯನ್ನ ಸುರಿಸ್ಬಿಡ್ತಾಳೆ. ನೀವು ಯಾವತ್ತಾದ್ರೂ ಮಣ್ಣಿನ ಮಡಿಕೆಯನ್ನ ಮನೆಗೆ ತಂದಿದ್ದೇ ಆದಲ್ಲಿ ಅದನ್ನ ಎಂದಿಗೂ ಖಾಲಿ ಇಡಬೇಡಿ. ಅದರಲ್ಲಿ ಏನನ್ನಾದ್ರೂ ತುಂಬಿಸಿ ಇಡೋದನ್ನ ಮರಿಬೇಡಿ. ಮಣ್ಣಿನ ಮಡಿಕೆಯಲ್ಲಿ ನೀರ್ ತುಂಬಿಟ್ಟು ಆ ನೀರನ್ನ ಕುಡಿದ್ರೆ ಆರೋಗ್ಯಕ್ಕೆ ತುಂಬಾನೇ ಲಾಭ. ಆದ್ರಿಂದ ಇಂದಿನಿಂದ ಫ್ರಿಡ್ಜ್ ನೀರನ್ನ ಬಿಟ್ಬಿಡಿ, ಮಡಿಕೆ ನೀರನ್ನ ಕುಡಿಯೋದಕ್ಕೆ ಆರಂಭಿಸಿ. ವಾಸ್ತುಶಾಸ್ತ್ರದಲ್ಲೂ ಮಣ್ಣಿನಿಂದ ತಯಾರಾದ ವಸ್ತುಗಳಿಗೆ ಹೆಚ್ಚಿನ ಪ್ರಾಮುಖ್ಯತೆಯನ್ನ ನೀಡಲಾಗಿದೆ. ವಾಸ್ತು ಪ್ರಕಾರ ಮನೆಯ ಉತ್ತರ ದಿಕ್ಕಲ್ಲಿ ಒಂದು ಮಣ್ಣಿನ ಮಡಿಕೆಯನ್ನ ಇಟ್ರೆ ಅದು ಆ ಮನೆಗೆ ಉತ್ತಮ ಫಲವನ್ನ ನೀಡುತ್ತೆ. ಉತ್ತರ ದಿಕ್ಕು ನೀರಿನ ದೇವರು ನೆಲೆಸಿರುವ ದಿಕ್ಕು, ಅಂದ್ರೆ ವರುಣದೇವ ನೆಲೆಸಿರುವ ದಿಕ್ಕು ಅಂತ ಹೇಳಲಾಗುತ್ತೆ. ಆದ್ರಿಂದ ನೀವು ಈ ದಿಕ್ಕಲ್ಲಿ ಒಂದು ನೀರಿನಿಂದ ತುಂಬಿದ ಮಣ್ಣಿನ ಮಡಿಕೆಯನ್ನ ಇಟ್ರೆ ಸಾಕು, ಆ ಮನೆ ಸದಾ ಧನಾತ್ಮಕ ಶಕ್ತಿಯಿಂದ ತುಂಬಿರತ್ತೆ. ಹಾಗೇನೇ ಆ ಮನೆಗೆ ಶ್ರೇಯಸ್ಸು ತಾನಾಗಿಯೇ ಒಲಿದು ಬರುತ್ತೆ. ನಿಮ್ಮ ಮನೇಲಿ ಯಾರಾದ್ರೂ ಒತ್ತಡ ಹಾಗೂ ಮಾನಸಿಕ ಖಿನ್ನತೆಯಿಂದ ಬಳಲ್ತಾ ಇದ್ದಾರಾ? ಅದಕ್ಕೂ ಮಣ್ಣಿನ ಮಡಿಕೆ ಪರಿಹಾರ ಕೊಡುತ್ತೆ. ಹೌದು, ಮನೆಯಲ್ಲಿರುವ ಅಥವಾ ಮನೆಯ ಹೊರಗಿನ ಯಾವುದೇ ಸ್ಥಳದಲ್ಲಿನ ಯಾವುದೇ ಸಸ್ಯಗಳಿಗೆ ಮಣ್ಣಿನ ಪಾತ್ರೆಯಿಂದ ನೀರನ್ನ ನೀಡಿದ್ರೆ ಆ ವ್ಯಕ್ತಿಯು ತನ್ನ ಮಾನಸಿಕ ಒತ್ತಡದಿಂದ ಪರಿಹಾರ ಪಡಿತಾನೆ ಅಂತ ಹೇಳಲಾಗುತ್ತೆ. ಅಂದ್ರೆ ಮಾನಸಿಕ ಒತ್ತಡವನ್ನ ಕಡಿಮೆ ಮಾಡುವಲ್ಲಿ ಇದು ಪ್ರಮುಖ ಪಾತ್ರವನ್ನ ವಹಿಸುತ್ತೆ. ಅದರಲ್ಲೂ ಇತ್ತೀಚಿನ ದಿನಗಳಲ್ಲಿ ಒತ್ತಡಗಳಿಲ್ಲದ ಮನುಷ್ಯನೇ ಇಲ್ಲ ಅಂತ ಹೇಳ್ಬೋದು. ಪ್ರತಿಯೊಬ್ಬರೂ ಒಂದಲ್ಲ ಒಂದು ರೀತಿಯಲ್ಲಿ ಮಾನಸಿಕವಾಗಿ ಬಳಲ್ತಾ ಇರ್ತಾರೆ. ಆದ್ರಿಂದ ನೀವು ಒಂದಿಷ್ಟು ಸಮಯ ಮಣ್ಣಿನ ಮಡಿಕೆಯನ್ನ ತಗೊಂಡು ಅದರಿಂದ ಸಸ್ಯಗಳಿಗೆ ನೀರನ್ನ ಹಾಕಿದ್ರೆ ಉತ್ತಮ. ನಿಮ್ಮ ಮನೇಲಿ ಮಣ್ಣಿನ ಮಡಿಕೆನೇ ಇಲ್ಲ, ತಂದ್ರೂ ಅದನ್ನ ಎಲ್ಲಿಡೋದು ಅಂತ ಏನಾದ್ರೂ ಯೋಚನೆ ಮಾಡ್ತಾ ಇದ್ರೆ ಚಿಕ್ಕ ಚಿಕ್ಕ ಬಣ್ಣಗಳಿಂದ ಆಕಾರ ಮಾಡಿರುವಂತಹ ಮಣ್ಣಿನ ಮಡಿಕೆ ಇದ್ರೂ ಕೂಡ ಸಾಕು. ಕನಿಷ್ಠ ಪಕ್ಷ ದೇವರ ಕೋಣೆಯಲ್ಲಿ ಒಂದನ್ನಾದ್ರೂ ಇಡಿ. ಆದ್ರೆ ಕಪ್ಪು ಬಣ್ಣದ ಮಣ್ಣಿನ ಮಡಿಕೆಯನ್ನ ಮಾತ್ರ ಇಡಬೇಡಿ. ಮಣ್ಣಿನ ಬಣ್ಣದ್ದೇ ಇರುವಂತಹ ಮಡಿಕೆಯನ್ನೇ ಖಾಲಿಯಾಗಿ ಇಡದೆ ಅದರೊಳಗೆ ಸ್ವಲ್ಪ ಅಕ್ಕಿಯನ್ನ ಹಾಕಿ ಇಡಬೇಕು. ಹೀಗೆ ಮಾಡೋದ್ರಿಂದ ನಿಮ್ಮ ಜೀವನವೂ ಕೂಡ ಖಾಲಿ ಖಾಲಿಯಾಗಿ ಉಳಿದೆ ಸಮೃದ್ಧಿಯಿಂದ ತುಂಬಿರುತ್ತೆ.
ಹಳೆಯ ಮಡಿಕೆ ಇದ್ದಲ್ಲಿ ಅದರಿಂದ ಕೂಡ ನಿಮ್ಮ ಸಮಸ್ಯೆಗೆ ಪರಿಹಾರವನ್ನ ಕಂಡುಕೊಳ್ಬಹುದು. ಮನೆಯೊಳಗೆ ಯಾವುದಾದ್ರೂ ಒಂದು ಸಮಸ್ಯೆ ತುಂಬಾ ದಿನದಿಂದ ನಿಮ್ಮ ಜೀವನವನ್ನೇ ಹಿಂಡಿ ಹಿಪ್ಪೆ ಮಾಡಿದ್ದೇ ಆದಲ್ಲಿ ಹಳೆಯ ಮಡಿಕೆಗೆ ಸ್ವಲ್ಪ ನೀರನ್ನ ಹಾಕಿ ಅದರಲ್ಲಿ ಚೂರು ಅಕ್ಕಿ ಹಾಗೂ ಒಂದು ರೂಪಾಯಿ ನಾಣ್ಯವನ್ನ ಹಾಕಿ ಅದನ್ನ ಹೊರಗಡೆ ತಗೊಂಡು ಹೋಗಿ ಒಡೆದ್ಬಿಡಿ. ಕೇವಲ ಸಮಸ್ಯೆಗಳನ್ನ ಒಡೆದು ಹಾಕೋದಕ್ಕೆ ಮಾತ್ರ ಅಲ್ಲ, ಹೊಸ ಹೊಸ ಸಮಸ್ಯೆಗಳನ್ನ ಹುಟ್ಟು ಹಾಕೋದಕ್ಕೂ ಮಣ್ಣಿನ ಮಡಿಕೆಯನ್ನ ಬಳಸಲಾಗುತ್ತೆ. ಆದ್ರಿಂದ ನಿಮಗೇನಾದ್ರೂ ರಸ್ತೆಯ ಅಕ್ಕಪಕ್ಕದಲ್ಲಿ ಮಣ್ಣಿನ ಮಡಿಕೆ ಇರೋದು ಕಂಡು ಬಂದಲ್ಲಿ ಜಾಗೃತವಾಗಿ ಬಿಡಿ. ಶತ್ರು ನಿಮಗೆ ಹಾನಿ ಮಾಡೋದಕ್ಕೂ ಕೂಡ ಅದನ್ನ ಇಲ್ಲಿ ಇಟ್ಟಿರಬಹುದು. ಆದ್ರಿಂದ ಅಂತಹ ಮಣ್ಣಿನ ಮಡಿಕೆ ಕಂಡು ಬಂದಲ್ಲಿ ತಿರುಗ್ ನೋಡಿ ಒಮ್ಮೆ ಉಗಿದು ಬಿಡಿ. ಹೀಗೆ ಮಾಡೋದ್ರಿಂದ ಅದು ತನ್ನ ಶಕ್ತಿಯನ್ನ ಕಳ್ಕೊಳ್ಳುತ್ತೆ. ಅದೇ ರೀತಿ ನಡುರಸ್ತೆಯಲ್ಲಿ ರಂಗೋಲಿಯನ್ನ ಹಾಕಿ ತಂತ್ರಮಂತ್ರ ಮಾಡಿಸಿ ಮಣ್ಣಿನ ಮಡಿಕೆಯನ್ನ ಇಟ್ಟಿದ್ದು ಕಂಡು ಬಂದ್ರೆ ದೂರದಲ್ಲಿ ನಿಂತು ಕಾಲಲ್ಲಿ ಹಾಕಿಕೊಂಡಿರುವಂತಹ ಚಪ್ಪಲಿಯನ್ನ ತೆಗೆದು ಅಲ್ಲೇ ನೆಲದ ಮೇಲೆ ಜೋರಾಗಿ ಹೊಡೆದು ಬಿಡಿ. ಆ ನಂತರ ಆ ಚಪ್ಪಲಿಯನ್ನ ಹಾಕೊಂಡು ಅಲ್ಲಿಂದ ಬೆನ್ ಮಾಡಿ ಹೊರಟು ಹೋಗಿ. ಹೀಗೆ ಮಾಡೋದ್ರಿಂದ ಯಾವ ದುಷ್ಟಶಕ್ತಿಯೂ ನಿಮ್ಮ ಮೇಲೆ ಯಾವುದೇ ರೀತಿಯ ಪರಿಣಾಮವನ್ನ ಬೀರೋದಿಲ್ಲ. ಅಷ್ಟೇ ಅಲ್ಲ, ಶಕ್ತಿಯನ್ನ ಹೊಂದಿರುವಂತಹ ಈ ಮಣ್ಣಿನ ಮಡಿಕೆ ನಿಮ್ಮ ಕೋಟಿ ಕೋಟಿ ಸಾಲಕ್ಕೂ ಪರಿಹಾರವನ್ನ ಕೊಡುವಂತಹ ಶಕ್ತಿಯನ್ನ ಹೊಂದಿದೆ. ಅದಕ್ಕೆ ನೀವು ಮಾಡಬೇಕಾಗಿರೋದು ಇಷ್ಟೇ. ನೀರು ತುಂಬಿರುವಂತಹ ಮಣ್ಣಿನ ಮಡಿಕೆಯ ಮುಂದೆ ಒಂದು ದೀಪವನ್ನ ಬೆಳಗಿಸಿ ಸಾಕು. ಹೀಗೆ ಮಾಡೋದ್ರಿಂದ ಮನೆಯಲ್ಲಿ ಎಂದಿಗೂ ಹಣದ ಕೊರತೆ ಉಂಟಾಗೋದಿಲ್ಲ. ನೀವು ಸಾಲದಿಂದ ಕೂಡ ಮುಕ್ತರಾಗ್ಬಿಡ್ತೀರಾ. ಯಾರ ಮನೆಯಲ್ಲಿ ಬರ್ಕಾತಾಗೋದಿಲ್ವೋ, ಯಾರ ಮನೆಯಲ್ಲಿ ಪದೇ ಪದೇ ಹಣದ ಸಮಸ್ಯೆ ಎದುರಾಗ್ತಾ ಇದೆಯೋ ಮತ್ತು ಸಂಪತ್ತಿನ ಸ್ಥಿರತೆ ಇರೋದಿಲ್ವೋ ಆ ಮನೆಯಲ್ಲಿ ಪ್ರತಿನಿತ್ಯ ನೀರು ತುಂಬಿದ ಮಣ್ಣಿನ ಮಡಿಕೆಯ ಮುಂದೆ ದೀಪವನ್ನ ಹಚ್ಚಿಡಬೇಕು. ಇದು ನಿಮ್ಮ ಎಲ್ಲಾ ಹಣದ ಸಮಸ್ಯೆಗಳನ್ನ ದೂರ ಮಾಡುತ್ತೆ. ಅಚ್ಚರಿಯ ರೀತಿಯಲ್ಲಿ ತಿಂಗಳಲ್ಲೇ ಸಾಲ ತೀರೋದಕ್ಕೆ ಹಣಕಾಸಿನ ಮಾರ್ಗಗಳು ತೆರೆದುಕೊಳ್ಳುತ್ತವೆ.